ಜುಲೈನಲ್ಲಿ ನನ್ನನ್ನ ಮಂತ್ರಿ ಮಾಡ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಂಪುಟ ಪುನರಚನೆಯ ಸುಳುವು ನೀಡಿದ್ದಾರೆ ಶಾಸಕ ಬಸವರಾಜ ರಾಯರೆಡ್ಡಿ ಅವರು. ಬಹಿರಂಗ ಸಭೆಯಲ್ಲೇ ಸಂಪುಟ ವಿಸ್ತರಣೆಯ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕೂಕನೂರಿನಲ್ಲಿ ರಾಯರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ನನ್ನನ್ನ ಮಂತ್ರಿ ಮಾಡ್ತೀನಿ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ನಿನ್ನ ಮಂತ್ರಿ ಮಾಡ್ತೇನೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾನಿಲ್ಲದೆ ಮಂತ್ರಿ ಮಂಡಳ ವಿಸ್ತರಿಸುವ ಮನಸ್ಸಿರಲಿಲ್ಲ. ಸರ್ಕಾರ ರಚನೆ ವೇಳೆ ಮಂತ್ರಿಯಾಗಿ ಅಂತ ನನಗೆ ಹೇಳಿದ್ರು. ಕೆಲ ರಾಜಕೀಯ ಬೆಳವಣಿಗೆಯಿಂದ ಮಂತ್ರಿ ಮಾಡಲಿಲ್ಲ. ಸಿಎಂಗೆ ಖರ್ಗೆ ಹೇಳಿದ್ದಾರೆ. ಹೀಗಾಗಿ ಮಂತ್ರಿ ಮಾಡಲಿಲ್ಲ. ಲೋಕಸಭೆ ಚುನಾವಣೆ ನಂತರ ಮಂತ್ರಿ ಆಗಲಿ ಅಂತ ಹೇಳಿದ್ರು. ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ರಾಯರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಸಂಪುಟ ವಿಸ್ತರಣೆಯ ಮಾತುಗಳನ್ನ ಸ್ಟೇಜ್ ಮೇಲೆ ಹೇಳಿಕೆಯನ್ನ, ಬಹಿರಂಗವಾದಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಶಾಸಕ ಬಸವರಾಜ ರಾಯರೆಡ್ಡಿ ಅವರು. ಜುಲೈನಲ್ಲಿ ನನ್ನನ್ನು ಮಂತ್ರಿ ಮಾಡ್ತಾರೆ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಮಾತು ಕೊಟ್ಟಿದ್ದಾರೆ. ಖರ್ಗೆ ಅವರು ಬೇಡ ಅಂತ ಹೇಳಿದ್ರು, ಅದಕ್ಕೆ ನನ್ನನ್ನು ಮಂತ್ರಿ ಮಾಡಲಿಲ್ಲ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಆರ್ಥಿಕ ಸಲಹೆಗಾರರಾಗ್ರಿ. ನಾನು ಹೇಳಿದೆ ಆರ್ಥಿಕ ಸಲಹೆಗಾರ ಆಗ್ತೇನೆ, ಬಟ್ ಅದಕ್ಕೆ ಅಧಿಕಾರ ಇರಬೇಕು, ಪವರ್ ಇಲ್ಲ ಅಂದ್ರೆ ತಗೊಂಡು ಏನು ಮಾಡಲಿ ನಾನು ಅಂತ ನಾನು ಹೇಳ್ಬಿಟ್ಟೆ ನಾನು. ಅವಾಗ ಮುಖ್ಯಮಂತ್ರಿ ಬಂದ್ರು ನಂತರ, ಏ ನೀನು ಆಗೋ, ನಾನು ಇರ್ತೀನಲ್ಲ ಅಂದರು. ಆಯ್ತು, ನೀವು ಇದ್ದೀನಿ ಅಂತಂದ್ರೆ ನಾನು ಆಗ್ತೀನಿ ಅಂತ ಹೇಳಿದ್ರಿಂದ ಅದು ನವೆಂಬರ್ ಮೂರನೇ ತಾರೀಕೆ ಆರ್ಡರ್ಸ್ ಇಶ್ಯೂ ಆಗಬೇಕಾಗಿತ್ತು. ಮತ್ತು ಸಿ ಎಂ ಹೇಳಿದರು ಸಿದ್ದರಾಮಯ್ಯನವರು, ನೀನು ಸದ್ಯಕ್ಕಾಗಲೇಬೇಕು, ನನ್ನ ಜೊತೆಗೆ ಬಜೆಟ್ ಮಾಡಲಿಕ್ಕೆ ಇದಕ್ಕೆ ಎಲ್ಲ ಕೂತ್ಕೊಳ್ಳೇಬೇಕು ನೀನು, ನಿನ್ ಖಂಡಿತ ನಾನು ಜುಲೈದಲ್ಲಿ ನೀನು ಮಂತ್ರಿ ಮಾಡ್ತೇನೆ, ನೋಡೋಣ ನಿನ್ನ ಫೈನಾನ್ಸ್ ಹೆಂಗಿದೆ ನೋಡೇ ಬಿಡ್ತೀನಿ ಅಂತ ಅಂದ್ಬಿಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು ನಾ ಹುದ್ದೆಯನ್ನು ಒಪ್ಪಿಕೊಂಡಿದ್ದೇನೆ. ಇವತ್ತು ನನಗೆ ಆರ್ಥಿಕ ಸಲಹೆಗಾರರ ಜೊತೆಗೆ ಸಂಪುಟದ ದರ್ಜೆಯ ಸ್ಥಾನಮಾನಗಳನ್ನು ಕೊಟ್ಟು ಆದೇಶ ಮಾಡಿದ್ದಾರೆ. ನನ್ನ ಜೊತೆಗೆ ಆರ್ ವಿ ದೇಶಪಾಂಡೆ ಅವರು, ಅವರು ಒಂಬತ್ತು ಸಲ ಎಮ್ ಎಲ್ ಎ ಆಗ್ಯಾರ. ಅವ್ರಿಗೆ ಬೇರೆ ಬೇರೆ ಕಾರಣಕ್ಕೆ ಅವ್ರನ್ನೂ ಮಂತ್ರಿ ಮಾಡ್ಲಿಕ್ಕೆ ಆಗಲಿಲ್ಲ. ನಮ್ಮ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಎಲೆಕ್ಟ್ ಆದರು ಅಂದ್ರೆ ಈಗ ನಂಬರ್ ಒನ್ ಅವರೇ. ಅವ್ರು ಬಿಟ್ಟು ನೀವು ಮಂತ್ರಿ ಆಗಿ ಅಂತ ಹೇಳಿದ್ರು. ನನಗೆ ಖಾತೆ ಕೊಟ್ಟಿದ್ರು, ಎರಡು ಮೂರು ಎರಡು ಖಾತೆಗಳನ್ನ, ಅರಣ್ಯ ಮತ್ತು ಪರಿಸರ ಯೋಜನಾ ಇಲಾಖೆ. ಯೋಜನಾ ನಾನೇ ಕೇಳಿ ತಗೊಂಡಿದ್ದೆ, ಪ್ಲಾನಿಂಗ್ ಮಿನಿಸ್ಟರ್. ಹೀಗಾಗಿ ಅವರು ಸೆಲೆಕ್ಟ್ ಮಾಡಿದ್ರು. ಆಯ್ತು, ನಿಮ್ಮ ಲೀಡರ್ಗೆ ಹೇಳಿ ಅಂತ ಹೇಳಿದ್ರು. ಆದರೆ ಕೆಲವು ರಾಜಕೀಯ ಬೆಳವಣಿಗೆಯಿಂದ ನನ್ನನ್ನು ಆ ಸಂದರ್ಭದಲ್ಲಿ ಮಂತ್ರಿ ಮಾಡ್ಲಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವರು. ಆದ್ರೆ ಅವರಿಗೆ ನಾನಿಲ್ದೇನೆ ಮಂತ್ರಿ ಮಂಡಳ ರಚನೆ ಮಾಡಕ್ಕೆ ಮನಸ್ಸಿರ್ಲಿಲ್ಲ. ಮತ್ತೆ ವಾಪಸ್ ಹೋದ್ರು.
ಆದರೆ ಕೆಲವು ಕಾರಣದಿಂದ ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಅವರು ಮಿನಿಸ್ಟರ್ ಆಗಲಿ ಅಂತ ಹೇಳಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ರಿಂದ ಕೆಲವು ರಾಜಕೀಯ ಬೆಳವಣಿಗೆ. ಹೀಗಾಗಿ ರಾಜಕಾರಣದಲ್ಲಿ ಒಂದೊಂದು ಸಾರಿ ಸೀನಿಯಾರಿಟಿ ಜೂನಿಯಾರಿಟಿ ನಡೆಯೋದಿಲ್ಲ. ರಾಜಕೀಯ ಹಿತದೃಷ್ಟಿಯಿಂದ ಬೇರೆಯವರು ಮಾಡಿ ನನ್ನನ್ನು ಬಿಟ್ಟುಬಿಟ್ರು. ಆದರೆ ಮುಖ್ಯಮಂತ್ರಿಗಳಿಗೆ ಸಮಾಧಾನ ಇರಲಿಲ್ಲ. ನಾನೊಂದು ವಾರ ಹದಿನೈದು ದಿವಸ ಅವ್ರ ಬಳಿ ಹೋಗದೆ ಇದ್ರೆ ನಾನು ಹೋದಾಗ ಏನೋ ಮುನ್ಸ್ಕೊಂಡಿದೀಯಾ ಅಂತಂದ್ರು. ಅಂದ್ರೆ ಮುನ್ಸ್ಕೊಂಡಿದ್ಯಾ ಅಂದ್ರೆ ಏನು ಹೇಳ್ತಾರೆ ನೀವು, ಸಿಟ್ಟಾಗಿದೆಯಾ ಅಂತ. ನಾನೇನು ಸಿಟ್ಟಾಗಿಲ್ಲ, ಬೇಜಾರಾಗಿಲ್ಲ ಅಂತ ಹೇಳ್ತಿದ್ದೆ. ಅಧಿಕಾರ ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ. ನೀವು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗ್ರಿ. ನಾನು ಹೇಳಿದೆ ಆರ್ಥಿಕ ಸಲಹೆಗಾರ ಆಗ್ತೇನೆ, ಬಟ್ ಅದಕ್ಕೆ ಅಧಿಕಾರ ಇರಬೇಕು, ಪವರ್ ಇಲ್ಲ ಅಂದ್ರೆ ತಗೊಂಡು ಏನು ಮಾಡಲಿ ನಾನು ಅಂತ ನಾನು ಹೇಳ್ಬಿಟ್ಟೆ ನಾನು. ಅವಾಗ ಮುಖ್ಯಮಂತ್ರಿ ಬಂದ್ರು ನಂತರ, ಏ ನೀನು ಆಗೋ, ನಾನು ಇರ್ತೀನಲ್ಲ ಅಂದರು. ಆಯ್ತು, ನೀವು ಇದ್ದೀನಿ ಅಂತಂದ್ರೆ ನಾನು ಆಗ್ತೀನಿ ಅಂತ ಹೇಳಿದ್ರಿಂದ ಅದು ನವೆಂಬರ್ ಮೂರನೇ ತಾರೀಕೆ ಆರ್ಡರ್ಸ್ ಇಶ್ಯೂ ಆಗಬೇಕಾಗಿತ್ತು. ಮತ್ತು ಸಿ ಎಂ ಹೇಳಿದರು ಸಿದ್ದರಾಮಯ್ಯನವರು, ನೀನು ಸದ್ಯಕ್ಕಾಗಲೇಬೇಕು, ನನ್ನ ಜೊತೆಗೆ ಬಜೆಟ್ ಮಾಡಲಿಕ್ಕೆ ಇದಕ್ಕೆ ಎಲ್ಲ ಕೂತ್ಕೊಳ್ಳೇಬೇಕು ನೀನು, ನಿನ್ ಖಂಡಿತ ನಾನು ಜುಲೈದಲ್ಲಿ ನೀನು ಮಂತ್ರಿ ಮಾಡ್ತೇನೆ, ನೋಡೋಣ ನಿನ್ನ ಫೈನಾನ್ಸ್ ಹೆಂಗಿದೆ ನೋಡೇ ಬಿಡ್ತೀನಿ ಅಂತ ಅಂದ್ಬಿಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.